ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to my new vlog. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಡೈಲಿ ವ್ಲಾಗ್ ಜೊತೆ ನಮ್ಮ ಪಾಪು ಹೊಸ್ಲು ದಾಟಿದ್ಲು. ಸೊ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವೀಟ್ ತರಿಸಿದ್ದೆ. ನಮ್ಮ ಮನೆಯವರು ಬರಬೇಕಾದ್ರೇ ಸ್ವೀಟು, ಬಾಳೆಹಣ್ಣು ಎಲ್ಲನೂ ತಂದಿದ್ದರು. ಸೊ ನಾನಿಲ್ಲಿ ಹೊಸ್ಲು ತೊಳೆದು ಎಲ್ಲ ಹೊಸ್ಲು ರೆಡಿ ಮಾಡಿಕೊಂಡು, ಅಂದರೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲು ಎಲ್ಲ ತೊಳೆದು ರೆಡಿ ಮಾಡಿಕೊಂಡ್ರೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಿದ್ದೆ.
ಆ ಮ್ಯಾಟ್ ಎತ್ತಾಕು.
ನೆಕ್ಸ್ಟ್ ಗೈಸ್, ಇಲ್ಲಿ ನಾನು ಅವಳಿಗೆ ಆ ಸ್ವೀಟ್ ಬಾಕ್ಸು, ಫೋನು ಮತ್ತು ಬುಕ್ಕು ಮತ್ತು ಅಮೌಂಟು ಮತ್ತು ಆಟ ಸಾಮಾನು ಇಷ್ಟೂ ಇಟ್ಟಿದ್ದೆ. ಅವಳು ಯಾವುದನ್ನು ಎತ್ಕೊತಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಅವಳಂತೂ ಬ ಹೊಸ್ಲು ದಾಟೋದಕ್ಕೆ ಒಂದಷ್ಟು ಸರ್ಕಸ್ ಮಾಡಿದ್ಲು. ಎಷ್ಟು ಸರ್ಕಸ್ ಮಾಡಿದ್ಲು ಅಂದರೆ ನೋಡ್ತಾ ಇರ್ಬೋದು ನೀವೇ, ವಿಡಿಯೋ ನೋಡ್ತಾ ಹೋಗಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸರ್ಕಸ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ನಾನು ಸೀರಿಯಸ್ಲಿ ಅವಳು ಫೋನ್ ಎತ್ಕೊತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಅವಳು ಏನು ತೊಗೊತಾಳೆ ಅಂತ.
ಇಲ್ಲ, ಬಂದಿದ್ದೀನಿ.
ಅವಳು ಯಾವ್ದು ಎತ್ಕೋತಾಳೆ? ಹ್ಞೂ, ಬಿಡು ಬಿಡು.
ಬಾ ಬಾ.
ಹ್ಞೂ, ಎತ್ಕೋತಾಳೆ. ಬಾಳೆಹಣ್ಣು ಎತ್ಕೋತಾಳೆ.
ಹ್ಮ್, ಬಾ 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 ಬಾ. ಓಡ್ ಬಾ, ಓಡ್ ಬಾ, ಓಡ್ ಬಾ. ಬಾ ಬಾ ಬಾ. ಯಾವ ಸರ್ಕಸ್ ಮಾಡ್ತಾಳ ನೋಡು. ಬಾ ಮುಂದಕ್ಕೆ. ಹ್ಮ್, ಬಾ ಬಾರಪ್ಪ.
ಹ್ಞೂ.
ಆಫ್ ಮಾಡ್ರಿ. ಏ ಬಾ.
ಇಲ್ಲಿ ಜನ.
ಅಲ್ಲಿ ಹಣ್ಣು ಹಣ್ಣು. ಬಾ ಬಾ ಬಾ. ಅಲ್ಲಿ ಕುತ್ಕೊಂಡ್ ಸರ್ಕಸ್ ಮಾಡ್ತಾವಳ, ಹೋಯ್ತಾಳೆ ಈಗ ಹಿಂದಕ್ಕೆ. ಬಿಡು, ನಾನು ಒಯ್ತೀನಿ. ಬಾಯ್ ಬಿಶಾದಿ, ಬಾಯ್. ಹೋಗ್ತೀನಿ ಹೋಗ್. ಬಾ.
ಇಲ್ಲಿ ಇಲ್ಲಿ ಕಾಸು ಕಾಸು ಕಾಸು. ಬಾ ಬಾ ಬಾ.
ಕೆತ್ತಾಕಾಯ್ತಲ್ಲ, ಬಿಡೋದವಳು ಕಣೆ.
ಆಫ್ ಮಾಡ್ರಿ ವಿಡಿಯೋನ, ಹೇಳ್ತೀನಿ. ಅವ್ಳ ದಾಟ ಬಾರ ತ ಕಾಸಿಲ್ಲ. ಹಾಂ ಬಾ. ಹಂಗೆ ಮಾಡ್ರಿ, ಹಂಗೆ ಮಾಡ್ರಿ. ಹಾಂ ಇದೆ ಕಾಸು, ಫೋನು. ಹಾಂ ಬಾ.
ಎದೊಳ್ತಾ ಇದೀವಿ.
ಹ್ಞೂ.
ಎದೊಳ್ತಾಳೆ.
ಬಾ ಬಾ ಬಾ. ದಿಸ ಬಾ ಬಾ. ಹ್ಞೂ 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 ಯಾರು ಇಟ್ಕೋತಾಳೆ? ಬಾ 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 ಬಾ. ಹಿಂದಕ್ಕೆ ಹೊಂಟೈತೆ. ಹಾಂ ಹ್ಞೂ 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 ತಿರ್ಗ ಹಿಂದಕ್ಕೆ ಮಡಗ್ಬಿಡ್ತಾಳೇನೋ ಅಂತ.
ಇರ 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 ಹಿಡ್ಕೋತಾಳೆ ಇವಾಗ. ಅಲ್ಲಿ ನಚ್ಚಿರ ಹಿಡ್ಕೋತಾಳೆ. ಎತ್ಕಳೆ ದಾನಚಿರು
ಏಯ್, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡ್ರಿ ಹಂಗೆ.
ಇಲ್ಲಿ.
ಹಾಂ
ಬರ್ತಾಳೆ ಬರ್ತಾಳೆ.
ಹ್ಞೂ ಹ್ಞೂ ಯಾವ್ದು ಎತ್ಕೋಬೇಕು? ಎತ್ಕೊ.
ಅವಳು ಯಾವ ಪೈ ಸಿಗ್ತದೆ ಅದೇ ಎತ್ಕೊಳ್ಳೋದು. ಒಳ್ಳೆ ಎತ್ಕೊಳ್ಳೆ.
ಹ್ಞೂ ಹಾಂ ಬಿಡು, ಆಫ್ ಮಾಡ್ರಿ. ಹಾಂ ಹಾಂ.
ಫೋನ್ ಮಾಡ್ಬೋದಲ್ಲ.
ನೋಡಿದ್ರ ಗೈಸ್, ನನ್ನ ಮಗಳು ಹೊಸ್ಲು ದಾಟೋದಕ್ಕೆ ಎಷ್ಟು ಸರ್ಕಸ್ ಎಲ್ಲ ಮಾಡಿದ್ಲು ಅಂತ. ಫೈನಲ್ ಆಗಿ ಪೂಜೆ ಮಾಡಿಬಿಟ್ಟು ನಾವಿಲ್ಲೇ ವಿಜಿ ಈಜಿಪುರದಲ್ಲಿ ಒಂದು ಟೆಂಪಲ್ ಇತ್ತು ವೆಂಕಟರಮಣ ಸ್ವಾಮಿದು, ಅಲ್ಲಿಗೆ ಹೋಗಿ ಬರೋಣ. ಪೂ ಅಲ್ಲಿ ಹೋಗಿ ಹಾಗೆ ನನ್ನ ತಂಗಿ ಮನೆಗೆ ಹೋಗಿದ್ದು, ಅವಳಿಗೆ ವಾಕರ್ ಬೇಕಿತ್ತು. ಸೊ ಅದನ್ನು ಎತ್ಕೊಂಡು ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಬರಬೇಕಾದ್ರೆ ಒಂದು ಬ್ಯಾಗ್ ತಂದರೆ ಹೋಗಬೇಕಾದ್ರೆ ಮೂರು ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀನಿ. ಫೈನಲಿ ನಾವು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ, ಟೆಂಪಲ್ ಹತ್ರ ಬಂದ್ವಿ.
ಹೌದಾ ದಿಶಾ? ಹಾಯ್.
ನನ್ನ ಕೈಲಿ ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ ಗಾಯ್ಸ್. ಸೀರಿಯಸ್ಲಿ ದೂರದಿಂದ ನೋಡ್ತಾಯಿದ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಅಂತಲೇ ಹೇಳ್ಬೋದು. ಆಮೇಲೆ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಜನಗಳು ಹತ್ತುತ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಅಲ್ಲಿ ದೇವರು ಅಂದರೆ ಪಾದದ ಹತ್ರ ಜನಗಳೆಲ್ಲ ನಿಂತಿದ್ದಾರೆ. ಸೊ ಅಲ್ಲಿಗೆ ನಾವು ಮೇಲೆ ಹೋಗಬೇಕು ಅಂತಂದರೆ ಟಿಕೆಟ್ ಬೈ ಅಂದರೆ ಪರ್ ಮೆಂಬರ್ಗೆ ಹಂಡ್ರೆಡ್ ರುಪಿ ಪೇ ಮಾಡಿ ಹೋಗಬೇಕು. ನಾನು ಬೇರೆ ಪರ್ಸ್ ಡಿಕ್ಕಿಲೇ ಬಿಟ್ಬಿಟ್ಟು ಹೋಗಿದ್ರಿಂದ ನಾವು ಮೇಲೆ ಹೋಗಲಿಲ್ಲ. ಅಲ್ಲೇ ದೇವ್ರನ್ನ ನೋಡ್ಕೊಂಡು ಕೈ ಮುಕ್ಕೊಂಡು ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇನ್ನೊಂದಲ್ಲಿ ಹೋಗಿದ್ದಕ್ಕೆ ಏನು ಬೆನಿಫಿಟ್ ಅಂದರೆ ಮಕ್ಕಳು ಇರೋರಿಗೆ ಅಲ್ಲಿ ಫ್ರೀ, ಅಂದರೆ ಬೇಗ ದರ್ಶನ ಮಾಡೋದಕ್ಕೆ ಬಿಡ್ತಾರೆ, ಮಕ್ಕಳಿರೋರನ್ನ ಬೇಗ ಕಳಿಸ್ತಾರೆ. ಸೊ ಹಾಗಾಗಿ ನಮಗೆ ಬೇಗ ದರ್ಶನ ಆಗಿ ಮುಗಿಸ್ಕೊಂಡು ಆಚೆ ಬಂದ್ವಿ. ನೆಕ್ಸ್ಟ್ ಗೈಸ್, ಇಲ್ಲಿ ಒಳಗಡೆ ಇರೋ ದೇವ್ರನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಫೋನ ಸ್ಟ್ರಿಕ್ಟಾಗಿ ಅಂದರೆ ದೇವ್ರ ಫೋಟೋ ತೊಗೊಳೋದಕ್ಕೆ ಬಿಡ್ತಾಯಿರಲಿಲ್ಲ. ಸೊ ಯಾಕೆ ಅಂತ ಅಂದ್ಬಿಟ್ಟು ನಾನು ಫೋಟೋ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇಲ್ಲಿ ನಾನು ಅರಿಶಿನ ಕುಂಕುಮ ತೊಗೊಂಡು ಫೈನಲ್ ಆಗಿ ಅಲ್ಲಿಂದ ಆಚೆ ಬಂದ್ವಿ.
ಹಾ, ಇಲ್ಲೋಡು ಇಲ್ಲೋಡು ಇಲ್ಲೋಡು, ಹೆಂಗ್ ಮಾಡ್ತಾಳ ನೋಡ್ರಿ.
ಹಾ, ಕೇಳ್ತದ ಅಣ್ಣ. ಹಾ ಹಾ ಕೊಡ್ತೀನಿ ಅಣ್ಣ, ಈ ಶುಕ್ರವಾರ ಕೊಡ್ತೀನಿ, ಹೇಳಿದ್ದೀನಲ್ಲ.
ನೆಕ್ಸ್ಟ್ ಗೈಸ್, ಫೈನಲ್ ಆಗಿ ನನ್ನ ತಂಗಿ ಮನೆಗೆ ಬಂದೆ. ಅಲ್ಲಿ ಅವಳ ಮಗಳ ಹತ್ರ ವಾಕರ್ ಇತ್ತು, ಅವಳು ಯೂಸ್ ಮಾಡ್ತಾಯಿರಲಿಲ್ಲ. ಅದಕ್ಕೋಸ್ಕರ ನಮ್ಮ ಪಾಪುಗಾದರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ವಾಕರ್ ಇಟ್ಕೊಂಡು ಬಂದ್ವಿ ನಾವು.
ಅಯ್ಯೋ ಅಯ್ಯೋ, ಹೊಡೆದಾಕ್ಬಿಡತ್ತಾಗ ಹೇಳ್ತೀನಿ ನನ್ನ ಮಗಳಿಗೆ. ಅಯ್ಯೋ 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 ಅಯ್ಯೋ. ಏಯ್, ಏನ್ ತಂತ್ರಿ?
ನೆಕ್ಸ್ಟ್ ಗೈಸ್, ಅಲ್ಲಿಂದ ನಮ್ಮ ಪಾಪು ಸ್ವಲ್ಪ ಯಾಕೋ ನೈಟ್ ಟೈಮ್ ಅವಳು ಕಣ್ಣು ಮುಚ್ಕೊಂಡೇ ಅಳ್ತಾಯಿದ್ಲು. ಸೊ ಎಲ್ಲಾದರೂ ಹೆದ್ರುಕೊಂಡಿರಬೇಕು ಅಂತ ಹೇಳಿ ನಾವು ಇಲ್ಲೇ ನಿಯರ್ ಬಿಡದಿ ಹತ್ರ ಬಂದು ಕೋತಿ ಆಂಜನೇಯ ಸ್ವಾಮಿ ಟೆಂಪಲ್ ಅಂತ ಇದೆ, ಅಲ್ಲಿ ಬಂದು ಅವಳಿಗೆ ಒಂದು ತಾಯ್ತ ಹಾಕ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ದೇವ್ರದ್ದು ಫೋಟೋ ಆಗಲಿ ವಿಡಿಯೋ ಆಗಲಿ ತೊಗೊಳ್ಳೋ ಹಾಗಿಲ್ಲ. ನಾನು ದೂರದಿಂದನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೊಂದು ವೀಡಿಯೋನ ಅವ್ರು ಪೂಜೆ ಮಾಡ್ತಾ ಇರಬೇಕಾದ್ರೆ ನಾನು ಅವ್ರಿಗೆ ಗೊತ್ತಿಲ್ದಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಫೈನಲಾಗಿ ನಮ್ಮ ಪಾಪು ದಿಶುಗೆ ಅಂತರ ಹಾಕ್ಸ್ಕೊಂಡು ನಾವು ಟೆಂಪಲಿಂದ ಆಚೆ ಬಂದ್ವಿ. ನೆಕ್ಸ್ಟ್ ಇಲ್ಲಿ ಊಟ ಬೇರೆ ಮಾಡಬೇಕಾಗಿತ್ತು, ಅಂದರೆ ಹೊಟ್ಟೆ ಹಶ್ವಾಗ್ತಿತ್ತು. ಸೊ ಊಟ ಮಾಡೋಣ ಅಂದ್ಬಿಟ್ಟು ಬಿಡದಿಲಿ ತಟ್ಟೆ ಇಡ್ಲಿನ ತೊಗೊಂಡ್ವಿ. ಸೀರಿಯಸ್ಲಿ ಗೈಸ್, ಬೆಣ್ಣೆ ಜೊತೆ ತಿಂತಿದ್ರೆ ಹೇಗಿತ್ತು ಅಂತಂದರೆ, ಸೀರಿಯಸ್ಲಿ ನಾನು ನಿಮಗೆ ಇಲ್ಲಿ ಆ ಹೋಟೆಲ್ ನೇಮ್ನ ತೋರಿಸ್ತೀನಿ ನೋಡಿ. ಒಂದು ಸಲ ಯಾರಾದರೂ ತಿಂದಿಲ್ಲ ಅಂದರೆ ಹೋಗಿ ಇಲ್ಲಿ ತಿಂದು ನೋಡಿ. ರೇಣುಕಾ ಟಿಫಾನೀಸ್ ಅಂತ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಗೈಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Keep supporting, love you all, take care, bye.